ಇಲ್ಲ. ಮೇಲ್ಗಡೆ ಬನ್ನಿ ಸೋಮಣ್ಣ, ಮೇಲ್ಗಡೆನೆ ಕಳಿಸಿ. ಎಲ್ಲ ರೋಡ್ ಎಲ್ಲ ಮಿಕ್ಸ್ ಮಾಡಿ ಕಟ್ಸಿ. ಅಶೋಕ, ಮೇಲ್ಗಡೆ ಬಾ. ಅವ್ರು ಶಿವಣ್ಣ. ಗುರುಗಳೇ. ಹೇ, ಇಲ್ಗೊಂದು 20 ಚೇರ್ ಹಾಕು. ಜಾರಪ್ಪ ಬಾಗುರು ರವಿ. ಕಟ್ಟಕತ್ತವ್ರೆ ಸರ್. ದಯವಿಟ್ಟು ಗಾಡಿಗಳನ್ನ ತೆಗೀರಿ. ಅಖಾಡದ ಮುಂದೆ ರೋಡ್ ಹತ್ರ ಹಾಕಿರೋ ಗಾಡಿಗಳು ಯಾರು ಪಾರ್ಕಿಂಗ್ ಮಾಡಬೇಡಿ. ಆ ಪಾರ್ಕಿಂಗ್ ಇಲ್ಲ ಅಲ್ಲಿ. ನಿಮ್ ಗಾಡಿಗಳೆಲ್ಲ ಅಲ್ಲಿ ಪಾರ್ಕಿಂಗ್ ಎಲ್ಲಿ ಗುರುತಿಸಿದೀವಿ, ದಯವಿಟ್ಟು ಪಾರ್ಕಿಂಗ್ ಹತ್ರ ಹೋಗಿ ಹಾಕಿ. ಯಾವುದೇ ರೀತಿಯ ವಾಹನಗಳನ್ನ ರೋಡ್ ಹತ್ರ ನಿಲ್ಲಿಸಬೇಡಿ. ಪಾರ್ಕಿಂಗ್ಗಳು ಅಖಾಡದ ಎದುರುಗಡೆ ಆ ಕಡೆ ಆಪೋಸಿಟ್ ಮಾಡಿದೀವಿ. ಮತ್ತೆ ಕರ್ಕನಹಳ್ಳಿ ರೋಡು, ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹಿಂಭಾಗ ಹಳೆ ರೋಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡೈತೆ. ದಯವಿಟ್ಟು ಅಲ್ಲ ಹೋಗಿ. ಯಾರು ಪಾರ್ಕಿಂಗ್ ಮಾಡಬೇಡಿ ಸರ್ ಅಲ್ಲಿ ದಯವಿಟ್ಟು. ಪೊಲೀಸರು ಬಂದು ತೆಗ್ಸ್ತಾರೆ, ಯಾವುದೇ ಗಾಡಿನೂ ಬಿಡಲ್ಲ ಅಲ್ಲಿ. ಪೊಲೀಸ್ ಸಿಬ್ಬಂದಿ ಎಲ್ಲರೂ ಬಂದು ತೆಗ್ಸ್ತಾರೆ, ದಯವಿಟ್ಟು ಹೋಗಿ.
ಸರ್, ಇಲ್ಲಿ ಮಟನ್ ಅಂಗಡಿ ಹತ್ರ ಯಾರು ಕಾರ್ಗಳನ್ನ ಹಾಕ್ಬೇಡಿ. VIPs ಮಾತ್ರ ಇರೋದು, VIP entries. ದಯವಿಟ್ಟು ಮಟನ್ ಅಂಗಡಿ ಹತ್ರ ಯಾರು ಕಾರ್ಗಳನ್ನ ಹಾಕ್ಬೇಡಿ. VIPs ಬಂದು ಅದನ್ನ ಮತ್ತೆ ಹಂಗೆ ವಾಪಸ್ ಹೋಗ್ತಾರೆ. ದಯವಿಟ್ಟು ಯಾರು ಸ್ಕೂಟರ್ಗಳೆಲ್ಲ ತೆಗೀರಿ. ಇಲ್ಲಿ ಮಟನ್ ಅಂಗಡಿ ಹತ್ರ ಇರೋ ಗಾಡಿಗಳು, ಸ್ಕೂಟರ್ಗಳು ದಯವಿಟ್ಟು ಪಾರ್ಕಿಂಗ್ ಮಾಡಬೇಡಿ ಸರ್. ಆಟೋ, ಸ್ಕೂಟ್ರು ಆ ಕಡೆ ಪಾರ್ಕಿಂಗ್ ಮಾಡಿ ಸರ್. ಬಸ್ ಸ್ಟ್ಯಾಂಡ್ ರೋಡಲ್ಲಿ ಐತೆ, ಹಳೆ ಬಸ್ ಸ್ಟ್ಯಾಂಡ್ ರೋಡು. ಇಲ್ಲಿ ಒಳಗಡೆ ಪಾರ್ಕಿಂಗ್ ಮಾಡಬೇಡಿ ಸರ್.
ಹಲೋ, ಕುಸ್ತಿ ಬಂಧುಗಳೇ, ಇಲವಾಲ ಮತ್ತೆ ಲಿಂಗದೇವರಕೊಪ್ಪಲು ಜೋಡಿ ಮಾರಮ್ಮನ ಹಬ್ಬದ ಪ್ರಯುಕ್ತ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಕುಸ್ತಿ ಪಂದ್ಯಾವಳಿನ ಪ್ರಾರಂಭ ಮಾಡ್ತೇವೆ. ಕುಸ್ತಿಯ ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ಪಟುಗಳು ಹೆಚ್ಚಿನ ರೀತಿಯಲ್ಲಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ಮೈಕ್. ಬಹಳ ವಿಶೇಷ ಕುಸ್ತಿ ಇದೆ.
ಇಲವಾಲ ಗ್ರಾಮದಲ್ಲಿ ಅಭಿಮಾನಿಗಳೇ, ಜಗ ಜಟ್ಟಿಗಳ ಮಲ್ಲ ಯುದ್ಧ, ಜಗ ಜಟ್ಟಿಗಳ ಸೆಣಸಾಟ ಇಂದು ಬಹಳ ರೋಮಾಂಚಕರವಾಗಿ ನಡೆಯಲಿದೆ. ಕುಸ್ತಿ ಕ್ರೀಡಾಭಿಮಾನಿಗಳೇ, ಮಹಾರಾಷ್ಟ್ರದ ಜನಪ್ರಿಯ ಕ್ರೀಡಾಪಟು ಪೈಲ್ವಾನ್ ವಿಕಾಸ್ ದೋತ್ರಿ, ಈತನ ಪ್ರತಿಸ್ಪರ್ಧಿಯಾಗಿ ಕರ್ನಾಟಕದ ಜನಪ್ರಿಯ ಕ್ರೀಡಾಪಟು ಪೈಲ್ವಾನ್ ಶಿವಾನಂದ ದಂಡಿ ಬೆಳಗಾಂ. ಇವರಿಬ್ಬರ ಒಂದು ಕುಸ್ತಿ, ಇವರಿಬ್ಬರ ಒಂದು ಸೆಣಸಾಟ, ಇವರಿಬ್ಬರ ಒಂದು ಜಿದ್ದ ಜಿದ್ದಿನ ಮಲ್ಲ ಯುದ್ಧ, ಮಾರ್ಪೀಟ್ ಕುಸ್ತಿ. ಅಂದ್ರೆ ಯಾರಾದರೊಬ್ಬರು ಸೋಲು ಗೆಲುವು ನಡೆಸಲಾಗಿದೆ ಕುಸ್ತಿ ಕ್ರೀಡಾಭಿಮಾನಿಗಳೇ. ಇದರ ಜೊತೆಯಲ್ಲಿ ಕರ್ನಾಟಕದ ಕುಸ್ತಿಯ ಕಣ್ಮಣಿ, ಕರ್ನಾಟಕದ ಕುಸ್ತಿಯ ಕಣ್ಮಣಿ, ಮೈಸೂರು ನಗರದಲ್ಲಿ ಅನೇಕ ಕುಸ್ತಿಯನ್ನು ಮಾಡಿ ಕುಸ್ತಿ ಅಭಿಮಾನಿಯ ಮನಸ್ಸನ್ನ ಗೆದ್ದಂತವರು ಪೈಲ್ವಾನ್ ಛಲದಂತೆ ಮಲ್ಲ, ಮಲ್ಲರ ಮಲ್ಲ, ಜಗದಂಕ ಮಲ್ಲ, ಮಲ್ಲನೇ ಗೆಲ್ಲಬಲ್ಲ ಕರ್ನಾಟಕದ ಪೈಲ್ವಾನ್ ಪ್ರಕಾಶ್ ಪಾಟೀಲ್ ಇಂಗಳಗಿ. ಈತನ ಪ್ರತಿಸ್ಪರ್ಧಿಯಾಗಿ ಸೋಲಾಪುರದ ಪೈಲ್ವಾನ್ ರಿಯಾಜ್ ನದಾಫ್. ಇವರಿಬ್ಬರೊಂದು ಕುಸ್ತಿ, ಇವರಿಬ್ಬರ ಸೆಣಸಾಟ, ಇವರಿಬ್ಬರೊಂದು ಕುಸ್ತಿ, ಯಾರಾದರೂ ಸೋಲು ಗೆಲುವು ನಡೆಸಲಾಗಿದೆ ಕುಸ್ತಿ ಕ್ರೀಡಾಭಿಮಾನಿಗಳೇ. ಇದರ ಜೊತೆಯಲ್ಲಿ ಒಂದು ಮಹಿಳಾ ಕುಸ್ತಿ, ಮಾರ್ಪೀಟ್ ಕುಸ್ತಿ, ಬೆಳಗಾಂ ರಾಷ್ಟ್ರಮಟ್ಟದ ಕುಸ್ತಿ ಪದಕ ವಿಜೇತೆ ಐಶ್ವರ್ಯ ಇವರ ಎದುರಾಳಿಯಾಗಿ ಸುನೀಲ್ ಜಾಧವ್ ವರ್ಸಸ್ ಐಶ್ವರ್ಯ. ಇವರಿಬ್ಬರ ಕುಸ್ತಿ, ಇವರಿಬ್ಬರ ಸೆಣಸಾಟ, ಇವರಿಬ್ಬರ ಜಿದ್ದ ಜಿದ್ದಿನ ಮಲ್ಲ ಯುದ್ಧ, ಮಾರ್ಪೀಟ್ ಕುಸ್ತಿ. ಅಂದರೆ ಅದಕ್ಕೆ ಯಾವುದೇ ರೀತಿಯ ಸಮಯವನ್ನ ನಿಗದಿಪಡಿಸುವುದಿಲ್ಲ. ಸೋಲು ಗೆಲುವು ತನಕ ಕುಸ್ತಿಯನ್ನು ನಡೆಸಲಾಗಿದೆ. ಕುಸ್ತಿ ಕ್ರೀಡಾಭಿಮಾನಿಗಳೇ, ಇನ್ನು ಅನೇಕ ರಾಷ್ಟ್ರಮಟ್ಟದ ಕುಸ್ತಿಪಟುಗಳನ್ನು ನೀವು ಅಖಾಡದಲ್ಲಿ ವೀಕ್ಷಣೆ ಮಾಡಬಹುದು. ಬಹಳ ರೋಮಾಂಚಕವಾಗಿ ಒಂದು ಕುಸ್ತಿ ಪಂದ್ಯಾವಳಿ ನಡೆಯಲಿದೆ. ರೋಟರಿ ಸಮುದಾಯ ದಳದವರು ಒಂದು ಕುಸ್ತಿ ಪಂದ್ಯಾವಳಿನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಕುಸ್ತಿ ಬಂಧುಗಳೇ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕುಸ್ತಿ ಪಂದ್ಯಾವಳಿ ಪ್ರಾರಂಭವಾಗ್ತದೆ. ದಯಮಾಡಿ ಎಲ್ಲ ಕ್ರೀಡಾಭಿಮಾನಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ಇಲವಾಲದ ಜೋಡಿ ಮಾರಮ್ಮನ ಹಬ್ಬದ ಸ್ವಾಗತ, ಎಲ್ಲರಿಗೂ ಸ್ವಾಗತ ಹಾಗೂ ಶುಭಾಶಯಗಳು. ಇಲವಾಲದ ಜೋಡಿ ಮಾರಮ್ಮನ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಅಮ್ಮನ ಹಬ್ಬದ ಪ್ರಯುಕ್ತ ಇಂದು ಇಲವಾಲದಲ್ಲಿ 72 ಜೊತೆ ಜಂಗಿ ಕುಸ್ತಿಗಳ ಕಾಳಗವನ್ನು ಏರ್ಪಡಿಸಲಾಗಿದೆ. ಇದನ್ನು ಸರ್ವ ಜನಾಂಗದವರು, ಸರ್ವ ಗ್ರಾಮಸ್ಥರು, ಸರ್ವ ಬಾಂಧವರು ಬಂದು ಇದನ್ನ ಈ ಕುಸ್ತಿ ಪಂದ್ಯಾವಳಿಯನ್ನ ನೋಡಿ ಆನಂದಿಸಬೇಕು ಹಾಗೂ ಕುಸ್ತಿಯನ್ನ ತಮ್ಮ ಮಕ್ಕಳಿಗೂ ಕಲಿಸುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಕುಸ್ತಿ ಕಲಿತವನು ಯಾವತ್ತು ಶಕ್ತಿವಂತ, ದೇಶ ಸಮಾಜ ಯಾವಾಗಲೂ ಸದೃಢ ಆಗುತ್ತೆ. ಕುಸ್ತಿಯಲ್ಲಿ ಶಿಸ್ತಿದೆ. ಇದನ್ನ ಕಂಡುಕೊಂಡಂತ ನಮ್ಮ ಮಹಾರಾಜರೇ, ಮೈಸೂರು ಮಹಾರಾಜರು.
ಹಲೋ ಹಲೋ, ಕುಸ್ತಿ ಕಲಾಭಿಮಾನಿಗಳೇ, ದಯಮಾಡಿ ಈ ದಿನ ಕುಸ್ತಿ ಮಾಡತಕ್ಕಂಥ ಪೈಲ್ವಾನರು ಯಾರ್ಯಾರು ಬಂದಿರೋ ದಯವಿಟ್ಟು ಮೈಕ್ ಹತ್ರ ಬಂದು ತಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು. ತಾವು ಬಂದು ತಮ್ಮ ಹೆಸರನ್ನ ನೋಂದಾಯಿಸ್ಕೊಂಡ್ರೆ ನಿಮ್ಮ ಕುಸ್ತಿಗಳನ್ನ ಬೇಗ ಬಿಡಿಸಿ ಕಳಿಸಲಾಗ್ತದೆ. ಹಲೋ, ಕುಸ್ತಿ ಮಾಡತಕ್ಕಂಥ ಪೈಲ್ವಾನರು ಯಾರೇ ಇದ್ರು ದಯಮಾಡಿ ಮೈಕ್ ಬಳಿ ಬರಬೇಕು. ನೋಡಿ, ಇದೀಗ ಅಖಾಡಕ್ಕೆ ಆಗಮಿಸ್ತಾ ಇದ್ದಾರೆ ಮೈಸೂರಿನ ಚಾಮುಂಡಿ ಕ್ರೀಡಾಂಗಣದ ತರಬೇತುದಾರರಾದಂಥ ಮಧು ಅವರು ಈ ಒಂದು ಅಖಾಡಕ್ಕೆ ಆಗಮಿಸಿದ ಅವರಿಗೆ ನಮ್ಮ ಕುಸ್ತಿ ಸಮಿತಿಯ ಪರವಾಗಿ ಆದರ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Hello, hello, hello.